ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಫೋರ್ತ್ ಟೆಸ್ಟ್ನ ಡೇ ಟು ಅನಾಲಿಸಿಸ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಡೇ ಟು ಅಲ್ಲಿ ಏನೇನೆಲ್ಲ ಆಯಿತು, ಅದೇ ರೀತಿಯಾಗಿ ನಮ್ಮ ಇಂಡಿಯಾ ಯಾವ ರೀತಿ ಸಡನ್ಲಿ ಬ್ಯಾಟಿಂಗಲ್ಲಿ ಕೊಲೆಪ್ಸ್ ಆಯಿತು, ಅದೇ ರೀತಿಯಾಗಿ ಇಂಗ್ಲೆಂಡ್ ಪರವಾಗಂತೂ ಬೌಲಿಂಗ್ ಅಟ್ಯಾಕ್ ಸಾಲಿಡ್ ಹಾಕೊಂಡಿರೋದು, ಅದೇ ರೀತಿ ಬ್ಯಾಟಿಂಗ್ ಕಂಪ್ಯಾರಿಟಿವ್ಲಿ ನಮ್ಮ ಇಂಡಿಯಾ ನೋಡ್ತಾ ಇದ್ರೆ starting of the first session ಅಲ್ಲಂತೂ ಸಾಲಿಡ್ ಹಾಕೊಂಡಿತ್ತು ಇಂಗ್ಲೆಂಡ್, ಅದೇ ರೀತಿ ನಮ್ಮ ಇಂಡಿಯಾದು ಕೂಡ. ಅದರ ನಂತರ ಯಾವ ರೀತಿ ಇಂಗ್ಲೆಂಡ್ ಬ್ಯಾಟರ್ಸ್ಗಳಂತೂ ತಕ್ಕಾ ಬಿಕ್ಕಿ ಮಾಡೋಕೆ ನಮ್ಮ ಇಂಡಿಯಾ ಬೌಲರ್ಸ್ಗಳಿಗೆ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಇಂಗ್ಲೆಂಡ್ ಬ್ಯಾಟರ್ಸ್ಗಳು ಸಾಲಿಡ್ ಪಾರ್ಟ್ನರ್ಶಿಪ್ಸ್ಗಳನ್ನ ಬಿಲ್ಡ್ ಮಾಡಿರೋದು, ಅದು ಯಾವ್ಯಾವ ರೀತಿ ಆಯಿತು, ಅದೇ ರೀತಿಯಾಗಿ ಏನೇನೆಲ್ಲ ಇನ್ಸಿಡೆಂಟ್ಸ್ಗಳು ಆಯಿತು, ನಿನ್ನೆ ಬ್ಯಾಟಿಂಗ್ ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ ಕೊಲ್ಯಾಪ್ಸ್ ಆಯಿತು ಅನ್ನೋದನ್ನ ತಿಳಿಸ್ಕೊಡ್ತೇನೆ. ತುಂಬ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಇಂಡಿಯನ್ ಟೀಮ್ ಏನು ನಿನ್ನೆ ಸ್ಟಾರ್ಟ್ ಮಾಡ್ತು ಜಡೇಜಾ, ಅದೇ ರೀತಿಯಾಗಿ ಶಾರ್ದುಲ್ ಠಾಕೂರ್ ಅವ್ರು ನಿನ್ನೆ ಇನ್ನಿಂಗ್ಸ್ ನ ಸ್ಟಾರ್ಟ್ ಮಾಡಿದ್ರು. ಇಬ್ರು ಕೂಡ ಸಖತ್ತಾಗಿ ಕಾಣಿಸ್ಕೊಳ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಶಾರ್ದುಲ್ ಠಾಕೂರ್ ಅಂತೂ ಮೇನ್ ಹಾಕೊಂಡು ಒಳ್ಳೆ ಡ್ರೈವ್ಸ್ ಗಳನ್ನ ಒಳ್ಳೆ ಟಚ್ ಅಲ್ಲಿ ಕಾಣಿಸ್ಕೊಳ್ತಿದ್ರು. ಬ್ಯಾಟಿಂಗ್ ಅಲ್ಲಿ ಮೇನ್ ಹಾಕೊಂಡು ಯಾವುದೇ ರೀತಿಯ ಲೂಸ್ ಶಾಟ್ಸ್ ಗಳನ್ನ ಪ್ರೊವೈಡ್ ಮಾಡ್ತಾ ಇರ್ಲಿಲ್ಲ ಶಾರ್ದುಲ್ ಅವರು ಮೇನ್ ಹಾಕೊಂಡು. ಅದೇ ರೀತಿ ಜಡೇಜಾ ಅವರು ಕೂಡ ಅವ್ರಿಗೆ ಸಾಥ್ ಕೊಡ್ತಾನೆ. ಯಾಕಪ್ಪ ಅಂತ ಹೇಳಿದ್ರೆ ಜಡೇಜಾ ಅವರು ಪ್ರತಿ ಟೆಸ್ಟ್ ಅಲ್ಲೂ ಕೂಡ ಒಂದು ಫಿಫ್ಟೀಸ್ ನ ಅದೇ ರೀತಿ ಸೆವೆಂಟಿ ಪ್ಲಸ್ ರನ್ಸ್ ನ ಪ್ರತಿ ಟೆಸ್ಟ್ ಅಲ್ಲೂ ಸ್ಕೋರ್ ಮಾಡ್ತಿರೋದು ಒಂಥರ ನಮ್ಮ ಇಂಡಿಯನ್ ಟೀಮ್ಗೆ ಮೇನ್ ಆಲ್ರೌಂಡರ್ ಕ್ಯಾಟಗರಿಲಿ ಬರ್ತಾರೆ ಅಂತಾನೆ ಹೇಳ್ಬೋದಾಗಿದೆ ಜಡೇಜಾ ಅವರು. ಅವ್ರ ಬ್ಯಾಟಿಂಗ್ ಸ್ಟೈಲ್ ಅಂತ ನೋಡ್ತಾ ಇರೋದಾದ್ರೆ ಸಡನ್ಲಿ ಯಾವ ರೀತಿ ಒಮ್ಮೆಲೆ ಪುಟಿದೇಳ್ತಾರೆ ಅಂತ ಹೇಳಿದ್ರೆ ಸಾಲಿಡ್ ಹಾಕೊಂಡು ಅಲ್ಲಿ ಮೇನ್ ಹಾಕೊಂಡು ಬ್ಯಾಟಿಂಗ್ ಅಲ್ಲಿ ಎಕ್ಸ್ಟ್ರಾ ಮಾಡ್ಬಿಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ರನ್ ಸಿಕ್ಕಾಪಟ್ಟೆ ಫಾಸ್ಟ್ ಹೊಡೆಯುವಂತ ಕೇಪಬಿಲಿಟಿ ಇರುವಂತ ಜಡೇಜಾ ಅವರು. ಅದೇ ರೀತಿ ಶಾರ್ದುಲ್ ಅವರು ಕೂಡ ಸಾಲಿಡ್ ಹಾಕೊಂಡು ಅಲ್ಲಿ ಕಾಣಿಸ್ಕೊಳ್ತಾ ಇರೋದು ಅಂತಾನೆ ಹೇಳ್ಬೋದಾಗಿದೆ. ಮಿಡ್ಲ್ ಆರ್ಡರ್ ಅಲ್ಲಿ ಮೇನ್ ಹಾಕೊಂಡು ಲೋ ಡೌನ್ the order ಅಲ್ಲಿ ಮೇನ್ ಹಾಕೊಂಡು ಎಷ್ಟು ರನ್ ಆಗುತ್ತಷ್ಟು ಕಾಂಟ್ರಿಬ್ಯೂಷನ್ ಶಾರ್ದುಲ್ ಅವರಿಂದ ಬಂದದ್ದು ನಲವತ್ತೊಂದು ರನ್ ಕಾಂಟ್ರಿಬ್ಯೂಷನ್ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಅಲ್ಲಿ ಬಂದಿರುವಂತ ಇನ್ಸಿಡೆನ್ಸ್ ಏನಪ್ಪಾ ಅಂತ ಹೇಳಿದ್ರೆ ಬೆನ್ ಸ್ಟೋಕ್ಸ್ ಅವರು ಫೈವ್ ಬಾಲ್ ನ ತೆಗ್ದಿರೋದು ಒಂಥರ ಜೆನ್ಯೂನ್ ಹಾಕೊಂಡು ಬ್ಯಾಟಿಂಗ್ ಮೇನ್ ಹಾಕೊಂಡು ಬರುವಂತ ಬೆನ್ ಸ್ಟೋಕ್ಸ್ ಅವರು ಬೌಲಿಂಗ್ ಅಲ್ಲಿ ಫೈವ್ ವಿಕೆಟ್ ನ ತೆಗ್ದಿರೋದು ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಕಂಬ್ಯಾಕ್ ಮಾಡಿರೋದು ಅದರಲ್ಲಿ ಇಂಗ್ಲೆಂಡ್, ಅದರಲ್ಲೂ ಕೂಡ ಬೌಲಿಂಗ್ ಅಲ್ಲಿ ಅದರಲ್ಲೂ ಬೆನ್ ಸ್ಟೋಕ್ಸ್ ಅವರು ಸಾಲಿಡ್ ಅಲ್ಲಿ ಕಂಬ್ಯಾಕ್ ಮಾಡಿರೋದು ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನಲವತ್ತೊಂದು ರನ್ಗೆ ಬೆನ್ ಸ್ಟೋಕ್ಸ್ ಅವರಿಗೆ ವಿಕೆಟ್ ಆದ್ರು ಶಾರ್ದುಲ್ ಅವರು. ಅದೇ ರೀತಿ ಜೋಫರ್ ಆರ್ಚರ್ ಅವ್ರಿಗೆ ಜಡೇಜಾ ಅವರು ವಿಕೆಟ್ ಆದ್ರು. ಅದರ ನಂತರ ಯಾರು ಬರ್ತಾರೆ ವಾಷಿಂಗ್ಟನ್ ಜೊತೆ ಯಾರು ಬ್ಯಾಟಿಂಗ್ ಆಯ್ತು ನಮ್ಮ ಬೂಮ್ರಾ ಅವರು ಬರ್ತಾರೆ ಅನ್ನೋ ಅಷ್ಟರಲ್ಲಿ ಮತ್ತೆ ರಿಷಬ್ ಪಂತ್ ಅವರು ಕಮ್ ಬ್ಯಾಕ್ ಮಾಡಿರೋದು ಅಂತಾನೆ ಹೇಳ್ಬೋದಾಗಿದೆ. ಅದೇ ನೀ ಇಂಜುರಿಯಿಂದಾನೇ ಆ ರೀತಿ ಬೋಲ್ ಇದಾದ್ರೂ ಕೂಡ ಕುಂಟ್ಕೊಳ್ತು ಬಂದ್ಕೊಂಡು ಆಟ ಆಡಿರುವಂತ ರಿಷಬ್ ಪಂತ್ ಅವರು ಒಂಥರ ಸಲ್ಯೂಟ್ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಇಂಜುರಿ ಆದ್ರೂ ಕೂಡ ಟೀಮ್ಗೆ ಎಫರ್ಟ್ಸ್ಗೋಸ್ಕರ ರಿಷಬ್ ಪಂತ್ ಅವರು ಇಲ್ಲಿ ಬಂದ್ಕೊಂಡು ಆಟ ಆಡಿರುವಂತದ್ದು ಒಂಥರ ಕಾಂಟ್ರಿಬ್ಯೂಷನ್ ಸಿಕ್ಕಾಪಟ್ಟೆ, ಅದೊಂಥ ಕಾಂಟ್ರಿಬ್ಯೂಷನ್ ಅಂತಲ್ಲ, ಆ ರೀತಿ ಪೇನಲ್ಲೂ ಕೂಡ ಬಂದಿರುವಂತದ್ದು ರಿಷಬ್ ಪಂತ್ ಅವರು. ಅದು ಕೂಡ ಫಿಫ್ಟೀಸ್ನು ಕೂಡ ಹೊಡೆದಿರೋದು ಅಲ್ಲಿ ನನ್ನ ಪ್ರಕಾರ ಮೂವತ್ತೇಳು ರನ್ ಏನೋ ಹೊಡ್ಕೊಂಡು ರಿಟೈರ್ಡ್ ಹರ್ಟ್ ಆಗಿದ್ರು. ಅದೇ ರೀತಿ ನೆಕ್ಸ್ಟ್ ಅಲ್ಲಿ ಬಂದ್ಕೊಂಡು ರಿಷಬ್ ಪಂತ್ ಅವರು ಐವತ್ನಾಲ್ಕು ರನ್ ಹೊಡೆದಿರೋದು, ಅದು ಕೂಡ ಕೊನೆಯಲ್ಲಂತೂ ಜೋಫ್ರಾ ಆರ್ಚರ್ ಅವ್ರಿಗೆ ಬಿಟ್ಟಾ ಬಿಟ್ಟಿ ಹೊಡೆದಿರೋದಂತೂ ಹೌದು. ಆ ರೀತಿ ಅಂದ್ರೆ ಏನು ಇಂಗ್ಲೆಂಡ್ನ ಕೊನ್ಕೊನೆಯಲ್ಲಂತೂ ಯಾಕಪ್ಪ ಅಂತ ಹೇಳಿದ್ರೆ ವಿಕೆಟ್ಸ್ಗಳು ಇಲ್ಲಾಗಿತ್ತು. ರಿಷಬ್ ಪಂತ್ ಅವರೊಬ್ಬರೇ ಅಟ್ಯಾಕ್ ಮಾಡ್ಬೇಕಾಗಿತ್ತು. ಅದೇ ರೀತಿಯಾಗಿ ಅಟ್ಯಾಕ್ ಮಾಡೋದಂತ ಹೌದು. ಅದೇ ರೀತಿಯ ಕೊನೆಯಲ್ಲಿ ಜೋಫರ್ ಆರ್ಚರ್ ಅವರ ಓವರ್ಗೆ ಬೋಲ್ಡ್ ಆಗಿರೋದು ಹೌದು. ರಿಷಬ್ ಪಂತ್ ಅವರು ಐವತ್ನಾಲ್ಕು ರನ್ಗೆ ಎರಡು ಸಿಕ್ಸ್, ಅದೇ ರೀತಿಯಾಗಿ ಮೂರು ಬೌಂಡ್ರಿ ಸಮೇತ. ವಾಷಿಂಗ್ಟನ್ ಸುಂದರ್ ಅವರು ಕೂಡ ಇಪ್ಪತ್ತೇಳು ರನ್ ಹೊಡೆದ್ರು. ನಂತರ ಅಂತೂ ನಮ್ಮ ಇಂಡಿಯನ್ ಟೀಮ್ ಬೇಗನೆ ಕೊಲ್ಯಾಪ್ಸ್ ಆಯ್ತು. ಟೋಟಲ್ ಹಾಕೊಂಡು ನಮ್ಮ ಇಂಡಿಯನ್ ಟೀಮು ಮುನ್ನೂರ ಐವತ್ತೆಂಟಕ್ಕೆ ಆಲ್ ಔಟ್ ಆಯ್ತು ಅಂತಾನೆ ಹೇಳ್ಬೋದಾಗಿದೆ. ಬೇಗನೆ ಆಲ್ ಔಟ್ ಆಯ್ತು. ಯಾಕಪ್ಪ ಅಂತ ಹೇಳಿದ್ರೆ ಸ್ಕೋರ್ ಕಾರ್ಡ್ ನೋಡ್ತಾ ಇರೋದಾದ್ರೆ ಒಂದು ಡೇ ಅಲ್ಲಿ ನೂರು ರನ್ ಹೊಡೆಯಲಿಲ್ಲ ನಮ್ಮ ಇಂಡಿಯನ್ ಟೀಮು. ಎರಡ್ನೂರ ಅರವತ್ತಾರಕ್ಕೇನೋ ನನ್ನ ಪ್ರಕಾರ ಡೇ ಫಸ್ಟ್ ಎಂಡ್ ಆಗಿತ್ತು. ಇದರಲ್ಲಂತೂ ಸ್ಟಾರ್ಟಿಂಗ್ ಅಲ್ಲಿ ಒಂದು ನೂರು ರನ್ನು ಕೂಡ ಹೊಡಿಲಿಕ್ಕೆ ಆಗ್ಲಿಲ್ಲ. ಒಟ್ಟಲ್ಲಿ ನಮ್ಮ ಇಂಡಿಯಾ ಮುನ್ನೂರ ಐವತ್ತೆಂಟಕ್ಕೆ ಆಲ್ ಔಟ್ ಆಯ್ತು. ಅದೇ ರೀತಿ ಅವ್ರ ಪರವಾಗಿ ಕ್ರಿಸ್ ವೋಕ್ಸ್ ಅವರು ಒಂದು, ಆರ್ಚರ್ ಅವರು ಮೂರು ವಿಕೆಟ್, ಬೆನ್ ಸ್ಟೋಕ್ಸ್ ಅವರು ಫೈವ್ ಬಾಲ್ ನ ತೆಗೆದಿರೋದು, ಡೇಸನ್ ಅವರು ಒಂದು ವಿಕೆಟ್ ನ ಹಾಕಿರೋದು ಅಂತಾನೆ ಹೇಳ್ಬೋದಾಗಿದೆ ಇಂಗ್ಲೆಂಡ್ ಪರವಾಗಿ. ಇದನ್ನ ಟಾರ್ಗೆಟ್ ಬಂದಂತ ಇಂಗ್ಲೆಂಡ್ ಟೀಮ್ ನ ಬ್ಯಾಟರ್ಸ್ ಗಳಂತೂ ಒಂಥರ ಸ್ಟ್ಯಾಂಡ್ ಓವೇಶನ್ ಹಾಕೊಂಡು ನಿಂತ್ಕೊಂಡ್ರು ಅಂತಾನೆ ಹೇಳ್ಬೋದಾಗಿದೆ. ಇಂಡಿಯಾ ಬ್ಯಾಟರ್ಸ್ಗಳು ಯಾವ ರೀತಿ ಕೊಚ್ಕೊಂಡು ನಿಂತ್ಕೊಂಡಿದ್ರು ಅದೇ ರೀತಿಯಾಗಿ ಸೇಮ್ ಹಾಕೊಂಡು ಕ್ವಾರ್ಲಿ, ಅದೇ ರೀತಿಯಾಗಿ ಡಕೆಟ್ ಅವರು ಒಂಥರ ಪಾರ್ಟ್ನರ್ಶಿಪ್ ಯಾವ ರೀತಿ ಅಂತ ಹೇಳಿದ್ರೆ ಫಸ್ಟ್ ಪಾರ್ಟ್ನರ್ಶಿಪ್ ಇವ್ರದ್ದು ನೂರ ಅರವತ್ತಾರು ರನ್ಗೆ ಒಂದು ವಿಕೆಟ್, ಅದು ಕೂಡ ಜಡೇಜಾ ಅವ್ರದ್ದು ಸಾಲಿಡ್ ಅಲ್ಲಿ ಸ್ಲಿಪ್ ನ ಕ್ಯಾಚ್ ಹಿಡಿದಿರೋದಿಲ್ಲ ಕೆ ಎಲ್ ರಾಹುಲ್ ಅವರು. ಅಲ್ಲಿವರೆಗೂ ಕೂಡ ಯಾವ ರೀತಿ ಒಂಥರ ಸ್ಟ್ರೈಕ್ ರೇಟ್ ಅಂತ ಹೇಳಿದ್ರೆ ಬಾಲ್ ಟು ಬಾಲ್ ಹೊಡೆದಿರ್ತಾರ ಹೊಡೆದಿರೋದು ಅಂತಾನೆ ಹೇಳ್ಬೋದು. ಎಪ್ಪತ್ನಾಲ್ಕು ತೊಂಬತ್ನಾಲ್ಕರ ಸ್ಟ್ರೈಕ್ ರೇಟ್ ಅಲ್ಲಿ ಹೊಡೆದಿರೋದು ಕ್ವಾರ್ಲಿ, ಅದೇ ರೀತಿ ಡಕೆಟ್ ಅವರು. ನಂತರ ಅದು ಯಾವ ರೀತಿ ಅಂತ ಹೇಳಿದ್ರೆ ಮತ್ತೆ ಹೇಳಲಿಕ್ಕಾಗಲ್ಲ. ಆ ರೀತಿ ಸ್ವಿಂಗ್ ಸೀಮ್ ಆಗ್ತಾ ಇತ್ತು ಕಂಬೋಜ್ ಅವ್ರಿಗೆ, ಬೂಮ್ರಾ ಅವ್ರಿಗೆ, ಎಲ್ರಿಗೂ ಕೂಡ. ಆದ್ರೂ ಒಂದು ಕೂಡ ಕ್ಯಾರಿ ಆಗ್ತಾ ಇರಲಿಲ್ಲ, ಒಂದು ಕೂಡ ಟಚ್ ಆಗ್ತಾ ಇಲ್ಲ. ಆ ರೀತಿ ಖಡಕ್ ಹಾಕೊಂಡು ಸ್ಟ್ಯಾಂಡ್ ಓವೇಶನ್ ಹಾಕೊಂಡು ನಿಂತ್ಕೊಂಡಿರೋದ್ರಲ್ಲಿ ಕ್ವಾರ್ಲಿ ಡಕೆಟ್ ಅವರು ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಂತೂ ವಿಕೆಟ್ ಬಿತ್ತು ಒಂದು ಜಡೇಜಾ ಅವ್ರಿಗೆ, ಅದೇ ರೀತಿಯಾಗಿ ಒಂದು ಕಂಬೋಜ್ ಅವ್ರಿಗೆ ಕೊನೆಯಲ್ಲಿ ಡೇ ಎಂಡ್ ಟೈಮಲ್ಲಿ ಡಕೆಟ್ ಅವ್ರದ್ದು ಕಂಬೋಜ್ ಅವ್ರಿಗೆ ಬಿತ್ತು, ಅದೇ ರೀತಿಯಾಗಿ ಕ್ವಾರ್ಲಿ ಅವ್ರದ್ದು ಜಡೇಜಾ ಅವ್ರಿಗೆ ಬಿತ್ತು. ಒಟ್ಟಿನಲ್ಲಿ ಎಂಬತ್ನಾಲ್ಕಕ್ಕೆ ಕ್ವಾರ್ಲಿ ಔಟ್, ಅದೇ ರೀತಿಯಾಗಿ ಡಕೆಟ್ ಅವರು ತೊಂಬತ್ನಾಲ್ಕಕ್ಕೆ ಔಟ್, ವಾಲಿಪಾಪ್ ಅದೇ ರೀತಿಯಾಗಿ ಜೋ ರೂಟ್ ಅವರು ಆಟ ಆಡ್ತಿರೋದು. ಡೇ ತ್ರೀಯಲ್ಲಿ ಇವತ್ತು ಯಾವ ರೀತಿ ಆಟ ಆಡ್ತಾರೆ ಅದೇ ನಮ್ಮ ಇಂಡಿಯನ್ ಟೀಮ್ಗೆ ಇನ್ನು ಬೇಕಿರೋದು ಜಸ್ಟ್ ನೂರ ಮೂವತ್ಮೂರು ರನ್ ಅಷ್ಟೇ. ಎರಡ್ನೂರ ಇಪ್ಪತ್ತೈದಕ್ಕೆ ಎರಡು ವಿಕೆಟ್ ಬಿದ್ದಿರೋದು. ಆ ರೀತಿ ಸಾಲಿಡ್ ಅವ್ರದ್ದು ಬ್ಯಾಟಿಂಗ್ ಸ್ಟಾರ್ಟಿಂಗ್ ಆಫ್ the innings ಅಲ್ಲೇ ಒನ್ ಸೈಡ್ ಮಾಡಕ್ ಬಿಟ್ರು ಅಂತಾನೆ ಹೇಳ್ಬೋದಾಗಿದೆ. ನಮ್ಮ ಇಂಡಿಯನ್ ಟೀಮ್ ಇವತ್ತು ಎಷ್ಟು ಬೇಗ ಆಲ್ ಔಟ್ ಮಾಡುತ್ತೆ ಅದ್ರ ಮೇಲೆ ನಮ್ಮ ಇಂಡಿಯಾ ಯಾವ ರೀತಿ ಬ್ಯಾಟಿಂಗ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ ನಮ್ಮ ಇಂಡಿಯಾದ ವಿನ್ ಭವಿಷ್ಯ. ಇದ್ರಲ್ಲಿ ಮೇನ್ ಹಾಕೊಂಡು ಎಲ್ರಿಗೂ ಕೂಡ ಇಕ್ಸ್ಕೊಂಡಿರೋದು ಕಂಬೋಜ್ ಅವರು, ಅದೇ ರೀತಿಯಾಗಿ ಸಿರಾಜ್ ಅವರು, ಶಾರ್ದುಲ್ ಅವರು, ಯಾರು ಕೂಡ ಒಬ್ರು ಕೂಡ ವಿಕೆಟ್ ಟೇಕಿಂಗ್ ಡೆಲಿವರಿನ ಇಲ್ಲಿವರೆಗೂ ಹಾಕ್ಲಿಲ್ಲ. ನೋಡು ಏನೇನೆಲ್ಲ ಆಗತ್ತೆ ಅಂತ. ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಫೋರ್ತ್ ಟೆಸ್ಟ್ನ ಡೇ ಟು ಅನಾಲಿಸಿಸ್ ಆಯಿತು. ನಿಮಗೆ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಮುಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.